ನಿಪ್ಪಾಣಿ ತಾಲೂಕಾ ಮೀಡಿಯಾ ಕ್ಲಬ್ನ ನೂತನ ಪದಾಧಿಕಾರಿಗಳ ಆಯ್ಕೆ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಾ ಮೀಡಿಯಾ ಕ್ಲಬ್ ವತಿಯಿಂದ ನಡೆದ ಸಭೆಯಲ್ಲಿ ಅಧ್ಯಕ್ಷರಾಗಿ ಗೌತಮ್ ಜಾಧವ್ ಹಾಗೂ ಉಪಾಧ್ಯಕ್ಷರಾಗಿ ಕಿರಣ್ ಪಾಟೀಲ್ ಮತ್ತು ಕಾರ್ಯದರ್ಶಿಯಾಗಿ ಸಂತೋಷ್ ಮತಿವಡ್ಡರ್, ಪ್ರಧಾನ ಕಾರ್ಯದರ್ಶಿಯಾಗಿ ಚೇತನ್ ಸನದಿಯವರನ್ನು ಆಯ್ಕೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಂಜಯ್ ಕಾಂಬ್ಳೆಯವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ನುಡಿದರು. ನಿಪ್ಪಾಣಿ ಮೀಡಿಯಾ ಕ್ಲಬ್ನ ನೂತನ ಅಧ್ಯಕ್ಷ ಗೌತಮ್ ಜಾಧವ್ ಮಾತನಾಡಿ, ಪತ್ರಕರ್ತರು ಸಮಾಜದಲ್ಲಿ ನಡೆಯುವ ವಿವಿಧ ಘಟನೆಗಳನ್ನು ವರದಿ ಮಾಡುವಾಗ ಪ್ರಾಮಾಣಿಕವಾಗಿ ನ್ಯಾಯ ಒದಗಿಸಲು ಪ್ರಯತ್ನಿಸುತ್ತಾರೆ. ಇಂದು ಎಲ್ಲ ಪತ್ರಕರ್ತರು ಬೆಂಬಲಿಸಿ ಪ್ರಾಮಾಣಿಕವಾಗಿ ಕೆಲಸ ಬೆಂಬಲಿಸಿದ್ದಕ್ಕೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ ಎಂದು ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಕಿರಣ್ ಪಾಟೀಲ್ ಮಾತನಾಡುತ್ತಾ, ನಮ್ಮ ಪತ್ರಕರ್ತರ ತಂಡ ಅನ್ಯಾಯದ ವಿರುದ್ಧ ಹೋರಾಡಲು ಸದಾ ಸಿದ್ಧ. ಪತ್ರಕರ್ತರು ವಿವಿಧ ಸಾಮಾಜಿಕ ಸಮಸ್ಯೆಗಳು, ರೈತರ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಲು ಶ್ರಮಿಸುವ ಸದುದ್ದೇಶದಿಂದ ಉಪಾಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸುವ ಸಂದರ್ಭದಲ್ಲಿ ನಾನು ಎಲ್ಲ ಪತ್ರಕರ್ತರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಎಂದು ಹೇಳಿದರು. ಮತ್ತು ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಸಂತೋಷ್ ಮತ್ತಿವಡ್ಡರ್ ಮಾತನಾಡಿ, ಕಾರ್ಯದರ್ಶಿ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿದ ಮೀಡಿಯಾ ಕ್ಲಬ್ನ ಎಲ್ಲ ಸದಸ್ಯರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲರೊಂದಿಗೆ ಜೊತೆಗೂಡಿ ಕೆಲಸ ಮಾಡುತ್ತೇನೆ ಎಂದು ಹೇಳಿದರು. ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಚೇತನ್ ಸನದಿಯವರು ಮಾತನಾಡುತ್ತಾ, ನಿಪ್ಪಾಣಿ ಭಾಗದ ರೈತರ ಧ್ವನಿಯಾಗಿ, ಬಡವರ ಧ್ವನಿಯಾಗಿ, ದೀನದಲಿತರ ಶ್ರಮಿಕರ ಧ್ವನಿಯಾಗಿ ದುಡಿಯುತ್ತೇವೆ. ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಕುಂದು ಕೊರತೆಗಳನ್ನು ನೀಗಿಸಲು ಧ್ವನಿ ಎತ್ತುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ವಿಶ್ವನಾಥ್ ಹಲಗೆ, ನಾಗೇಶ್ ಪೂಜಾರಿ, ಹನುಮಂತ್ ಸೈನ್ ಸಾಕ್ಳಿ, ರಾಜು ಮುಂಡೆ, ಸುರೇಶ್ ಸೈನ್ ಸಾಕ್ಳಿ, ಸೈಯದ್ ಅಫ್ಸರ್ ಪಟೇಲ್, ಲಕ್ಷ್ಮಣ್ ಅಷ್ಟೇಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವಿಶ್ವನಾಥ್ ಹಲಗೆ ವಂದಿಸಿದರು. ಮೀಡಿಯಾ ಕ್ಲಬ್ ಅನ್ನು ಮೀಡಿಯಾ ಕ್ಲಬ್ ವತಿಯಿಂದ ಆ, ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ ಹಾಗೂ ಸಂಘಟನಾ ಕಾರ್ಯದರ್ಶಿಯನ್ನು ನೇಮಕ ಮಾಡಿರುತ್ತೇವೆ. ಅದರಲ್ಲಿ ಗೌತಮ್ ಜಾಧವ್ ಅಂತ ನಿಪ್ಪಾಣಿ ತಾಲೂಕಾ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೇವೆ. ಅದರ ನಂತರ ಆ, ಉಪಾಧ್ಯಕ್ಷರಾಗಿ ಕಿರಣ್ ಪಾಟೀಲರನ್ನು ಆಯ್ಕೆ ಮಾಡಿರುತ್ತೇವೆ. ಅದರ ನಂತರ ಸಂತೋಷ್ ಮಾತೆವಡ್ಡರ್ ಅವರನ್ನು ನಿಪ್ಪಾಣಿ ತಾಲೂಕಾ ಕಾರ್ಯದರ್ಶಿ ಅಂತ ಆಯ್ಕೆ ಮಾಡಿರುತ್ತೇವೆ. ಅದರ ನಂತರ ನಂತರ ನಿಪ್ಪಾಣಿ ತಾಲೂಕಾ ಪತ್ರಕಾರ ಸಂಘದ ಸಂಘಟನಾ ಕಾರ್ಯದರ್ಶಿ ಅಂತ ಚೇತನ್ ಸನದಿಯವರನ್ನು ಆಯ್ಕೆ ಮಾಡಿರುತ್ತೇವೆ. ಅವರೆಲ್ಲರೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿ ಕೆಲಸ ಕಾರ್ಯಗಳನ್ನು, ಸಂಘಟನೆ ಬೆಳವಣಿಗೆಯನ್ನು ಮಾಡಬೇಕಾಗಿ ಆ, ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
निप्पाणी तालुका मीडिया क्लबची आज पदाधिकाऱ्यांची निवड करण्यात आलेली आहे. ही निवड सर्वानुमते बिनविरोध अशा स्वरूपाची झालेली आहे. अ, मीडिया क्लबच्या निप्पाणी तालुका अध्यक्षपदी अ, श्री गौतम जाधव यांची निवड करण्यात आलेली आहे, तर उपाध्यक्षपदी अ, किरण पाटील यांची निवड करण्यात आलेली आहे. तसेच सेक्रेटरीपदी सर्वानुमते संतोष मातीवद्दर यांची निवड करण्यात आलेली आहे आणि अ, कार्याध्यक्षपदी अ, चैतन सनदी यांची निवड करण्यात आलेली आहे. त्यांच्या पुढील कार्यासाठी आमच्या सर्व पत्रकार मित्रांच्यावरून अ, शुभेच्छा व्यक्त करतो आणि त्यांना धन्यवाद व्यक्त करतो.
तर चेतन.
तर संघटना कार्याध्यक्षपदी तर संघटना कार्याध्यक्ष संघटना कार्यदर्शीपदी अ, चैतन संधी यांची निवड करण्यात आलेली आहे.
ಕಾರ್ಯಾಧ್ಯಕ್ಷ.